ಕೇವಲ ಬೆಂಗಳೂರು ಮಾತ್ರ ಅಲ್ಲ, chikballapur ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದ ಜನಜೀವನ ದುಸ್ತರವಾಗಿದೆ. ರೈಲ್ವೆ ಅಂಡರ್ ಪಾಸ್ಗಳು ನೀರಿಂದ ಭರ್ತಿಯಾಗಿದೆ. ಅಕ್ಕುಪೇಟೆ ಐವಿಸಿ ರಸ್ತೆ, ಇರಿಗೇನಹಳ್ಳಿ ರೈಲ್ವೆ ಅಂಡರ್ ಪಾಸ್ ಭರ್ತಿಯಾಗಿದೆ. ಗ್ರಾಮಸ್ಥರಿಗೆ ಇಲ್ಲಿ ಓಡಾಟ ಮಾಡೋಕ್ ಸಾಧ್ಯ ಆಗ್ತಾ ಇಲ್ಲ. ಗ್ರಾಮಸ್ಥರು ಪರದಾಟವನ್ನ ಪಡ್ತಾ ಇದ್ದಾರೆ. ಶಾಲೆಗಳಿಗೆ ಹೋಗೋದಕ್ಕೆ ಮಕ್ಕಳು ಭಯ ಪಡ್ತಾ ಇದ್ದಾರೆ ಸಹಜವಾಗಿ, ಯಾಕಂದ್ರೆ ನೀರಲ್ಲಿ ತುಂಬಾ ಅಡಿ ನಿಂತ್ಕೊಂಡಾಗ ತೇಲ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಮಕ್ಕಳಿಗೂ ಈಗ ಆತಂಕ ಇದೆ. ರೈಲ್ವೆ ಬ್ರಿಡ್ಜ್ ಸೋರಿಕೆಯಿಂದ ಕುಸಿಯುವಂತ ಭೀತಿನೂ ಅಲ್ಲಿ ನಿರ್ಮಾಣವಾಗಿದೆ. ಇಲ್ಲಿ ಪರ್ಯಾಯ ಮಾರ್ಗ ಇಲ್ಲ. ಸೊ ಜನರಿಗೆ ಪರದಾಟ ಜಾಸ್ತಿ ಆಗಿದೆ. ಕೂಡಲೇ ಅಂಡರ್ ಪಾಸ್ ಸರಿ ಮಾಡಿ ಅಂತ ಸ್ಥಳೀಯರು ಅಂದ್ರೆ ಆ ಗ್ರಾಮಸ್ಥರು ಒತ್ತಾಯವನ್ನ ಮಾಡಿದ್ದಾರೆ. ಅಕ್ಕುಪೇಟೆ ಐವಿಸಿ ರಸ್ತೆ, ಇರಿಗೇನಹಳ್ಳಿ ರೈಲ್ವೆ ಅಂಡರ್ ಪಾಸ್ ಭರ್ತಿಯಾಗಿರುವುದು. ಜನ ಓಡಾಟ ಮಾಡೋದಕ್ಕೆ ಪರ್ಯಾಯ ಮಾರ್ಗ ಇಲ್ಲ. ನೋಡಿ ಎಷ್ಟಡಿ ನೀರ್ ನಿಂತಿದೆ. ಹಿಂಗಿದ್ರೆ ಮಕ್ಕಳು ಶಾಲೆಗೆ ಹೋಗೋದ್ ಹೆಂಗೆ, ಜನ ಓಡಾಟ ಮಾಡೋದು ಹೆಂಗೆ? ಗ್ರಾಮಸ್ಥರು ಅಲ್ಲಿ ಪರದಾಟ ಪಡ್ತಾ ಇದ್ದಾರೆ. ನಮಗೆ ಬೇರೆ ರೋಡೇ ಇಲ್ಲ,
ಇವ್ರ ಮನೆ ಹತ್ರ ಬರೀ ನಾಟಿ ಕೋಳಿ ಸಾಕಿ ವರ್ಷಕ್ಕೆ ಆರು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ. ನೀವು ಕಲಿಬೇಕಾ ಇವರಿಂದ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಪರ್ಯಾಯ ಮಾರ್ಗ ಇಲ್ಲ. ಇದ್ರ ಇದ್ರ ಮೇಲೆ ನಾವು ಡಿಪೆಂಡ್ ಆಗಿರೋದು. ಹಾಗಾಗಿ ಇದನ್ನು ಕೂಡಲೇ ಸರಿಪಡಿಸ್ಕೊಡಿ ಅಂತ ಒತ್ತಾಯವನ್ನ ಮಾಡಿದ್ದಾರೆ.
ಸರ್, ನಮಗೀಗ ತೊಂದರೆ ಅಂದರೆ ಈ ನೀರಿನ ಸಮಸ್ಯೆ ಸರ್. ಮಳೆ ಜಾಸ್ತಿ ಆಯಿತು, ಅಂತರ್ಜಲ ಹೆಚ್ಚಾಯಿತು, ನೀರಿನ ಅಂಶ ಜಾಸ್ತಿ ಆದಮೇಲೆ ಭೂಮಾವಿ ಮಟ್ಟಕ್ಕೆ ಬಂತು. ಆಮೇಲೆ ಈ ಕಡೆ ನೀರು ಬರೋದಕ್ಕೆ ರಾಜಕಾಲುವೆ ಒತ್ತುವರಿ ಮಾಡಿ ಇದು ಮಾಡಿಬಿಟ್ಟವ್ರೆ, ರೈಲ್ವೆ ಅವರೇ ಮುಚ್ಚಿಬಿಟ್ಟವ್ರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಅದನ್ನು ಆಕ್ಷನ್ ತಗೊಂಡಿಲ್ಲ, ಬಿಟ್ಬಿಟ್ಟವ್ರೆ. ಆದರೆ ಈ ಕಡೆಯಿಂದ ಬರಬೇಕಾದ್ರೆ ನಮ್ಮದು ಹತ್ತಾರು ಹಳ್ಳಿಗಳ ಜನ ಬರಬೇಕು. ಸುಮಾರು ಏನಿಲ್ಲ ಅಂದರೆ ದಿನಕ್ಕೆ ಏನಿಲ್ಲ ಅಂದರೆ ಒಂದು ಸಾವಿರ ಜನ ಎರಡು ಸಾವಿರ ಜನ ಮೇಲೆ ಓಡಾಡಬೇಕು. ಹೈವೇನಲ್ಲಿ ಹೋಗ್ಬೇಕಾದ್ರೆ ಟ್ರಾಫಿಕ್ಕು. ಇವರು ನಮ್ಮ ಕೌನ್ಸ್ಲರು ಹೋಗಿ ಎಷ್ಟೋ ಸರಿ ಇದು ಮಾಡ್ಯಾರ, ಮಾಡಲಿಲ್ಲ. ಅಕಸ್ಮಾತ್ ಎಂಟು ಗಂಟೆ ಇಪ್ಪತ್ತು ನಿಮಿಷ ಕರೆಕ್ಟಾಗಿ ರೈಲ್ ಬರ್ತದೆ chikballapur ಕಡೆಯಿಂದ ಯಲಹಂಕದ ಕಡೆ. ಅದೇ ಟೈಮ್ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ಅದು ಹಾರನ್ ಮಾಡಿದ್ರೆ ಮಾಡ್ತಿಲ್ಲ ಅಂದರೆ ಇಲ್ಲ. ಅಕಸ್ಮಾತ್ ಏನಾದರೂ ತೊಂದರೆ ಆದರೆ ಮಕ್ಕಳು ಆಡೋ ಮಕ್ಳಿಗೆ ಏನೂ ಗೊತ್ತಾಗಲ್ಲ. ಏನಾನ ಹೆಚ್ಚು ಕಡಿಮೆ ಆಯಿತು ಅಂದರೆ ಯಾರು ಜವಾಬ್ದಾರರು? ಆಮೇಲೆ ಬಂತು ರೈಲ್ ಬಂದಾಗ ಹತ್ರ ಬಂದು ಹಾರನ್ ನೋಡಿದೆ ನೋಡಿ, ಇಲ್ಲಿ ಬರೀ ಹತ್ತಡಿನಲ್ಲಿ ಐತೆ ನೀರು. ಪಕ್ಕದಲ್ಲಿ ರೈಲ್ವೆ ಗೇಟ್ ಮೇಲೆ ಹಳಿ ಮೇಲೆ ಬರ್ತಾ ಇರ್ತಾರೆ ಮಕ್ಕಳು, ಹಾರನ್ ರಭಸಕ್ಕೆ.
ಇನ್ನು ರಾತ್ರಿ ಸುರಿದ ಜೋರು ಮಳೆಗೆ ಅಂಡರ್ ಪಾಸ್ ಜಲಾವೃತ ಆಗಿದೆ. ಆನೇಕಲ್ಲ ಅರವಂಟಿಗೆಪುರ ರೈಲ್ವೆ ಅಂಡರ್ ಪಾಸ್ ಜಲಾವೃತ ಆಗಿರುವುದು ಅವೈಜ್ಞಾನಿಕವಾಗಿ ರೈಲ್ವೆ ಅಂಡರ್ ಪಾಸ್ ನಿರ್ಮಾಣ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಮಳೆ ನೀರಿಂದ ತುಂಬಿ ಕೆರೆ ತರ ಆಗಿದೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಗ್ರಾಮಸ್ಥರು ರೈಲ್ವೆ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ ನಿನ್ನೆ ಭಾರೀ ಮಳೆಯಾಗಿದೆ. ಕುಷ್ಟಗಿ ಪಟ್ಟಣದ ವಿವಿ ಬಡಾವಣೆಗಳಿಗೆ ಚರಂಡಿ ನೀರು ನುಗ್ಗಿದ್ದು ಜನ ಪರದಾಟವನ್ನ ಪಟ್ಟಿದ್ದಾರೆ. ಅವೈಜ್ಞಾನಿಕವಾಗಿ ರಾಜಕಾಲುವೆ ನಿರ್ಮಾಣ ಮಾಡಿರೋದೇ ಇದಕ್ಕೆಲ್ಲ ಕಾರಣ ಅಂತ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿರುವಂತಹ ಪುರಸಭೆ ಅಧಿಕಾರಿಗಳು ಜೆಸಿಬಿ ಮೂಲಕ ರಾಜಕಾಲುವೆ ಹೂಳು ತೆಗೆದು ನೀರು ಹರಿಯುವಂತೆ ಕ್ರಮವನ್ನ ಕೈಗೊಂಡಿದ್ದಾರೆ.
ಬಹಳಷ್ಟು ಜನ ಸಹಿಸ್ಕೊಳಕ್ ಆಗ್ತಿಲ್ಲ.
ಇನ್ನು ಚಿತ್ರದುರ್ಗ ಜಿಲ್ಲೆಯ ವಿವಿಧೆಡೆ ಕಳೆದ ರಾತ್ರಿ ಮಳೆಯಾಗಿದೆ. ಮದ್ದೇರು ಗ್ರಾಮದ ಬಳಿ ಹಳ್ಳ ತುಂಬಿ ಹರಿದಿದೆ. ಹಳ್ಳದ ಬಳಿಯ ತೋಟ ಜಮೀನುಗಳಿಗೆ ನೀರು ನುಗ್ಗಿ ಬೆಳೆ ಹಾನಿಯಾಗಿದೆ.
ಹ್ಞೂ,
ಸರ್ಕಾರಿ ಪ್ರೌಢಶಾಲೆಯ ಆವರಣ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಮದ್ದೇರು ಗ್ರಾಮದ ಬಳಿಯ ರಸ್ತೆಗಳು ಜಲಾವೃತ ಆಗಿದೆ.
ಒಂದು ಹದಿನೈದು ಅಡಿ ಐತಲ್ಲ, ಹದಿನೈದು ಅಡಿ ಐತೆ.
ಕಂಠಾಪುರ ಗ್ರಾಮದ ರಸ್ತೆಗಳು ಜಲಾವೃತ ಆಗಿದೆ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಕಂಠಾಪುರ ಗ್ರಾಮದಲ್ಲಿ ಇಷ್ಟೆಲ್ಲ ಅವ್ಯವಸ್ಥೆಗಳಾಗಿರುವುದು. ಕಂಠಾಪುರ ಬಳಿಯಲ್ಲಿ ತೋಟ ಜಮೀನುಗಳಿಗೆ ನೀರು ನುಗ್ಗಿ ಬೆಳೆ ಹಾನಿಯಾಗಿದೆ. ಇನ್ನು ತುಮಕೂರು ಜಿಲ್ಲೆಯಲ್ಲೂ ಮಳೆಗೆ ಕೆರೆಗಳು ತುಂಬಿ ಹರಿತಾ ಇರುವಂತಹ ಹಿನ್ನೆಲೆಯಲ್ಲಿ ತುಮಕೂರು ತಾಲೂಕಿನ ಹೆಬ್ಬಾಕ ಕೆರೆ ಕೋಡಿ ಹರಿವು ಹೆಚ್ಚಳ ಆಗಿದೆ. ಕೋಡಿ ನೀರಿನ ಪ್ರಮಾಣ ಹೆಚ್ಚಳ ಹಿನ್ನೆಲೆಯಲ್ಲಿ ಹೆಬ್ಬಾಕದಿಂದ ತುಮಕೂರು ಕಡೆ ಬರೋದ ಬರೋದಕ್ಕೆ ಪರದಾಟ ಪಡಲಾಗ್ತಾ ಇದೆ ಜನರು. ಇನ್ನು ತುಮಕೂರು ತಾಲೂಕು ಊರುಕೆರೆ ಮತ್ತೆ ಕೋರಾ ನಡುವೆ ರಾಷ್ಟ್ರೀಯ ಹೆದ್ದಾರಿ ಮುಳುಗಡೆ ಆಗ್ಬಿಟ್ಟಿದೆ. ಪುನಃ ಹಾಗೇನೆ ಬೆಂಗಳೂರು ಸಂಪರ್ಕಿಸುವಂತ ರಸ್ತೆ ಸಂಪೂರ್ಣ ಮುಳುಗಡೆಯಾಗಿದೆ. ಸುಮಾರು ನಾಲ್ಕು ಕಿಲೋಮೀಟರ್ ವರೆಗೆ ಈ ಮಳೆ ನೀರು ತುಂಬಿಕೊಂಡ್ಬಿಟ್ಟಿದೆ. ಹೆಬ್ಬಾಕ ಕೆರೆ ನೀರು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಹರಿತಾ ಇದೆ. ಸಂಚಾರಕ್ಕೆ ಈಗ ಅಡಚಣೆ ಉಂಟಾಗಿದೆ. ಇನ್ನು ವಿಜಯಪುರ ನಗರದಾದ್ಯಂತ ಭಾರೀ ಮಳೆಯಾಗಿದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಮುದ್ದೇಬಿಹಾಳ ತಾಲೂಕಿನ ಚವನಭಾವಿ ಗ್ರಾಮದಲ್ಲಿ ಕೆರೆ ನೀರು ರಸ್ತೆ ಮೇಲೆ ಹರಿತಾ ಇದೆ.